A one K T V ವೀಕ್ಷಕರಿಗೆ ನಮಸ್ಕಾರಗಳು. A one K T V ವೀಕ್ಷಕರಿಗೆ ನಮಸ್ಕಾರಗಳು. ಪಿಟೀಲು ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ, ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತ ಕೋಲಾರ ನಾದಸ್ವರ ವಿದ್ವಾನ್ ಆರ್ ಶ್ರೀರಾಮುಲು ಮನೆಗೆ ತಿರುಮಲ ತಿರುಪತಿ ದೇವಾಲಯ ಟಿಟಿಡಿ ಆಡಳಿತ ಮಂಡಳಿ ನೂತನ ಸದಸ್ಯರಾದ ಎಸ್ ನರೇಶ್ ಕುಮಾರ್ ರವರು ಭೇಟಿ. ವಾರ್ತೆಗಳ ವಿವರ. ಸವಿತಾ ಸಮಾಜದ ಮುಖಂಡರು ಹಾಗೂ ತಿರುಮಲ ತಿರುಪತಿ ದೇವಾಲಯದ ಟಿಟಿಡಿ ಆಡಳಿತ ಮಂಡಳಿ ನೂತನ ಸದಸ್ಯರಾದ ಎಸ್ ನರೇಶ್ ಕುಮಾರ್ ರವರು ನಗರಕ್ಕೆ ಆಗಮಿಸುವ ಮುನ್ನ ನಗರದ ಹೊರವಲಯದಲ್ಲಿರುವ ಕೊಂಡರಾಜನಹಳ್ಳಿ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಕಟಾರಿಪಾಳ್ಯದಲ್ಲಿರುವ ನಾದಸ್ವರ ವಿದ್ವಾನ್ ಶ್ರೀ ಆರಮುಲು ನಿವಾಸಕ್ಕೆ ಭೇಟಿ ನೀಡಿದರು. ಈ ವೇಳೆ ಶ್ರೀರಾಮುಲು ಅವರ ಕುಟುಂಬದವರು ಇವರನ್ನು ಆದರದಿಂದ ಬರಮಾಡಿಕೊಂಡು ಎಸ್ ನರೇಶ್ ಕುಮಾರ್ ಅವರಿಗೆ ಸನ್ಮಾನಿಸಿ ಗೌರವ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಮೊದಲು ಅಧ್ಯಕ್ಷನಾಗಿದ್ದ ವೇಳೆಯೂ ಶ್ರೀರಾಮುಲು ಅವರ ನಿವಾಸಕ್ಕೆ ಭೇಟಿ ನೀಡಿದ್ದೇನೆ. ಸಾವಿರಾರು ಶಿಷ್ಯರನ್ನು ಹೊಂದಿರುವ ಇವರು ರಾಷ್ಟ್ರೀಯ ಪ್ರಶಸ್ತಿ ಪಡೆದುಕೊಂಡ ಹಿರಿಯ ಮುತ್ಸದ್ದಿ. ಇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಟಿಟಿಡಿ ಸದಸ್ಯನಾದ ಮೇಲೆಯೂ ಮೊದಲ ಬಾರಿಗೆ ಬಂದಿದ್ದೇನೆ. ಮುಂದೆಯೂ ಸಹ ಉನ್ನತ ಹುದ್ದೆಯಲ್ಲಿ ಇದ್ದರೂ ಸಹ ಇವರ ಆಶೀರ್ವಾದ ಪಡೆಯಲು ಬರುತ್ತೇನೆ. ಆ ತಿರುಪತಿ ತಿಮ್ಮಪ್ಪ ದೇವರು ನನಗೆ ಸೇವೆ ಮಾಡಲು ಅವಕಾಶ ಕೊಟ್ಟಿರುವುದು ನನ್ನ ಅದೃಷ್ಟ. ನಾನು ಸದಾ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಕೆಲವು ಹೊಸ ಕಾರ್ಯತಂತ್ರಗಳನ್ನು ರೂಪಿಸಿ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ದೇವರ ದರ್ಶನ ಮಾಡಲು ಸುಲಭವಾಗಿ ಪಡೆಯಲು ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ನಿಕಟಪೂರ್ವ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ಎಸ್ ಗಣೇಶ್ನವರು ಮುಖ್ಯ ಅತಿಥಿಗಳಾಗಿ ಶ್ರೀರಾಮುಲು ಅವರ ನಿವಾಸಕ್ಕೆ ಆಗಮಿಸಿ ದೇವರು ಇವರಿಗೆ ಆರೋಗ್ಯ, ಆಯಸ್ಸು, ದೀರ್ಘಕಾಲ ಸೇವೆ ಮಾಡಲು ಅವಕಾಶ ನೀಡಲೆಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಸವಿತಾ ಸಮಾಜದ ಮುಖಂಡರಾದ ಎಸ್ ಮಂಜುನಾಥ್, ನವೀನ್, ಸೂಲಿಗುಂಟೆ ನಾಗರಾಜ್, ಏಕಲವ್ಯ, ನರಸಿಂಹಲು, ಕೃಷ್ಣ, ಶಿವ, ವೆಂಕಟೇಶ್, ನಾದಸ್ವರ ವಿದ್ವಾನ್ನವರ ಕುಟುಂಬಸ್ಥರು ಮುಂತಾದವರು ಹಾಜರಿದ್ದರು. ವರದಿ ಪರ್ವೀಜ್ ಅಹಮದ್.
ಬ್ರಾಹ್ಮಣಿಸ್ತು ನಿತ್ಯಂ ಲೋಕಾನಾ ಸಮಸ್ತ ಶಿಗಣೋ ಭವಂತು ಸಮಸ್ತ ಸನ್ಮಂಗಳಾನಿ ವ ಆಂಜನೇಯ ಸ್ವಾಮಿ ನಮಃ. ನೇಹಾಜಂ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗ ತಗೊಳ್ರಿ ಮಂಗಳ. ಅಕಾಲಮೃತ್ಯರಣಂ ಸರ್ವವ್ಯಾಧಿನಿವಾರಣಂ ವಿಷ್ಣುಪಾದೋದ್ಭವಂ ಆಂಜನೇಯ ಸ್ವಾಮಿ ನಮಃ. ನೇಹಾ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ಗೋ ಬ್ರಾಹ್ಮಣಸ್ತು ಲೋಕಾನಾಂ ಸಮಸ್ತ.
ಆಯ್ತಾ? తీసుకుంటారా? సున్ని వేస్తున్నాం. తట్టు కొంచెం తీసుకోమ్మా. ಹೃದ್ಯಾಮ ಹವ್ವೇ ಮನಸೋಮ ಸದ್ಯ ಮಿತ್ರಂ ದೇಯನ್ ಮಿತ್ರದೇಯನ್ನೋ ಅಸ್ತು ತನ್ನೋ ರಾಜಾ కవిషా
ಸರ್ವಿಸ್ ರೋಡ್ ಬಂದ ತಕ್ಷಣ ಲೆಫ್ಟು, ರೈಟ್ ಹೊಡಿತೀರಾ, ರೈಟ್ ಹೊಡೆದ್ಬಿಟ್ಟು ಸರ್ವಿಸ್ ರೋಡ್ ಬರುತ್ತೆ.
వద్దు వద్దు, నేను చేపిస్తాను, చేపించిస్తాను. సరే, ఇస్తాను, అమ్మకి ఇస్తాను, దూరం ఉండాలి, చేస్తాను.
వచ్చింది చూడు శివ లైట్ అయ్యి
ఇప్పుడు మీ ఇంటికి వచ్చినట్లాయా?
విషయాలు ఇంటికి కృష్ణ పరమాత్ముడు వచ్చినట్లు మీరు.
ఏ దాంట్లో నేను చెప్పేసిపోతుంది కదా
రండి.
మంజు.
ఇదా ఇది
ಅದೇ ಇದು ಇದು
ఇది
మీ ఇంట్లో
గౌరీ
వాళ్ళ జతలో పడకు, మీ అమ్మని.
ಅಮ್ಮ ಬನ್ನಿ ಕೂಗ್ತಾರೆ.
అమ్మా.
అలా ఇల్లు మాకు చాలా ఆప్తులు ఎదురుగా ఉండేది. వాళ్ళకి నలుగురు.
Nagesh అని చెప్పేసి health department sir.
ಅವ್ರ ತಾತಂದು. ನಮಗೆ ಕರ್ನಾಟಕದಿಂದ ಮೂರು ಜನನ್ನ ಟಿ ಟಿ ಡಿಗೆ ಸದಸ್ಯರನ್ನಾಗಿ ಮಾಡಿದ್ದಾರೆ. ಮೂರು ಜನರಲ್ಲಿ ಎಚ್ ಎಲ್ ದತ್ತು ಅವರು, ನಾನು ಮತ್ತೆ ದರ್ಶನ್ ಅಂತ, ನರೇಶ್ ಅಂತ ನಂದು ದರ್ಶನ್. ಕರ್ನಾಟಕದಿಂದ ಮೂರು ಜನ ಮಾಡೋದೇನಕ್ಕೆ ಅಂತಂದ್ರೆ, ಕರ್ನಾಟಕದಿಂದ ಬರುವಂತ ಎಲ್ಲಾ ಭಕ್ತಾದಿಗಳಿಗೆ ಸುಗಮವಾಗಿ ಆಗ್ಲಿ ದರ್ಶನ ಮತ್ತೆ ಸೌಕರ್ಯ ಆಗ್ಲಿ ಅಂತ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅದು ಆ, ಹೊಸ ಬಿ ಆರ್ ನಾಯ್ಡು ಅಂತ ಹೊಸ ಚೇರ್ಮನ್ ಏನಾಗಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಆದಷ್ಟು ಕಡಿಮೆ ಅವಧಿಯಲ್ಲಿ ದರ್ಶನ ಆಗೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅವರೇ ಹೇಳಿದ್ದಾರೆ. ಸೊ ಈ ನಿಟ್ಟಲ್ಲಿ ಏನೇನು ಮಾಡಬೇಕು ಅಂತ ನಾಳೆಗೆ ಮೊದಲನೇ ಬೋರ್ಡ್ ಮೀಟಿಂಗ್ ಕರೆದಿದ್ದಾರೆ. ಹಂಗಾಗಿ ನಾವೆಲ್ಲ ಹೋಗ್ತಾ ಇದ್ವಿ ಬೋರ್ಡ್ ಮೀಟಿಂಗ್ಗೆ. ನಮ್ಮ ಸಮಾಜದಿಂದ, ಅಂದ್ರೆ ಸವಿತಾ ಸಮಾಜದಿಂದ ಮೊದಲನೇ ಬಾರಿಗೆ ಇಬ್ಬರನ್ನ ಬೋರ್ಡ್ ತಗೊಂಡ್ರು. ಮಾಡಿರೋದೇ ಮೊದಲನೇ ಬಾರಿಗೆ, ಅದರಲ್ಲಿ ಇಬ್ಬರನ್ನ ಮಾಡಿದ್ದಾರೆ. ಯಾಕಂದ್ರೆ ದೇವ್ರು ಬಿಟ್ರೆ ಅಲ್ಲಿ ಎರಡೇ ಮುಖ್ಯ ಇರೋದು ತಿರುಪತಿಯಲ್ಲಿ, ಒಂದು ಬಾಲಾಜಿ ಮತ್ತೆ ತಿರುಪತಿ ವೆಂಕಟೇಶ್ವರ. ವೆಂಕಟೇಶ್ವರ ಬಿಟ್ರೆ ಕೂದಲು ಕೊಡುವಂತ ಏನು ಆ, ಮುಡಿ ಕೊಡೋದು ಅನ್ನೋದೇನಿದೆ ಅದು ಬಹಳ ಮುಖ್ಯವಾದದ್ದು. ಸುಮಾರು ಜನ ಮುಡಿ ಕೊಡ್ತಾರೆ ಅಲ್ಲಿ. ದಿನನಿತ್ಯ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಭಕ್ತಾದಿಗಳು ದರ್ಶನ ಪಡಿತಾರೆ. ಅಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಬರೇ ಮುಡಿ ಕೊಡ್ತಾರೆ. ಅದ್ರಲ್ಲಿ ಸುಮಾರು ಜನ ಮುಡಿ ಕೊಟ್ಟು ದರ್ಶನನೂ ಮಾಡಕ್ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ, ಹಂಗಾಗಿ ಹೊರಟು ಬಿಡ್ತಾರೆ. ಸೊ ಹಂಗಾಗಿ ನಾವು ಚಂದ್ರಬಾಬು ನಾಯ್ಡು ಅವ್ರನ್ನ ಮತ್ತೆ ನಮ್ಮ ಮೋದಿ ಸರ್ಕಾರ ಒಂದಾಗಿರೋದ್ರಿಂದ ನಮ್ಮ ಎನ್ ಡಿ ಎ ವತಿಯಿಂದ ನನ್ನ ಇದರಲ್ಲಿ ಮಾಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಏನು ಅಂತಂದ್ರೆ, ನಮ್ಮ ಸಮಾಜದ್ದು ಮೊದಲನೇ ಬಾರಿಗೆ ಮಾಡಿರೋದು. ಅದರಲ್ಲಿ ನಮ್ಮ ಸಮಾಜಕ್ಕೆ ಸ್ವಲ್ಪ ಏಳಿಗೆಗೆ ಏನೇನು ಕೆಲಸ ಮಾಡಬೇಕು ಅನ್ನೋ ನಿಟ್ಟಲ್ಲಿ ನಾನು ಕೆಲಸ ಮಾಡಬೇಕು ಅಂತಿದ್ದೀನಿ. ಮತ್ತು ತಿರುಪತಿಯಲ್ಲಿ ನಾವು ಏನಂತ ಚೇಂಜಸ್ ಮಾಡೋಂಥ ಅಗತ್ಯತೆ ಇಲ್ಲ. ಆದರೂ ತಿರುಪತಿಯಲ್ಲಿ ಮತ್ತೆ ಕರ್ನಾಟಕದ ಸೌಹಾರ್ದ ಬ- ಇದಕ್ಕೆ ನ- ದರ್ಶನಕ್ಕೆ ಮತ್ತೆ ನಮ್ಮ ಮತ್ತೆ ಅವರ ಬಾಂಧವ್ಯ ಗಟ್ಟಿಗೊಳಿಸಲು ರಾಜಕೀಯವಾಗಿ ಮತ್ತೆ ಧಾರ್ಮಿಕವಾಗಿ ಯಾವ್ಯಾವ ನಿಟ್ಟಲ್ಲಿ ಕೆಲಸ ಮಾಡಬೇಕು ಆ ನಿಟ್ಟಲ್ಲಿ ನಾನು ಕೆಲಸ ಮಾಡ್ತೀನಿ. ಮತ್ತೆ ನಮ್ಮ ಸಮಾಜಕ್ಕೆ ಅತಿಯಾದ, ಅಂದ್ರೆ ಹಿಂದುಳಿದ ವರ್ಗದಲ್ಲಿ ಭಾರಿ ಮೈಕ್ರೋ ಕಮ್ಯುನಿಟಿ ಆಗಿರೋದ್ರಿಂದ ನಮ್ಮ ಕಮ್ಯುನಿಟಿಯವರು ಜಾಸ್ತಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಮತ್ತೆ ನಮ್ಮ ಕರ್ನಾಟಕದಿಂದ ಬರುವಂತ ಎಲ್ಲ ಭಕ್ತಾದಿಗಳಿಗೆ ನನ್ನ ಕೈಯಲ್ಲಾದಂಗೆ ನನ್ಗೇನು ಕೋಟಾ ಕೊಟ್ಟಿದ್ದಾರೆ ಆ ಕೋಟಾ ಅಲ್ಲಿ ಸಂಪೂರ್ಣವಾಗಿ ಉಪಯೋಗಿಸೋದು, ಅಂದ್ರೆ ಒಂದು ಕೂಡ ಖಾಲಿ ಬಿಡದೆ, ಇವತ್ತವರೆಗೂ ನಾನು ಒಂದು ಕೂಡ ಖಾಲಿ ಬಿಡದೆ ಕಳಿಸ್ತಾ ಇದ್ದೀನಿ. ಅದು ದೈವ ದೈವಾನುಗ್ರಹದಿಂದ ದೇವರು ಕೂಡ ಆಶೀರ್ವಾದ ಮಾಡಿ ದಿನನಿತ್ಯ ಅಷ್ಟೇ ಜನ ಹೋಗ್ಬೇಕು ನಮ್ಮ ಕರ್ನಾಟಕದಿಂದ ಅನ್ನೋದು ನಮ್ಮ ಆಸೆ. ಮುಂದುವರಿಸ್ತಾ ಕೆಲಸ ಮಾಡ್ತೀನಿ.
ಸೊ ತಮಗೇನು ಜವಾಬ್ದಾರಿ ಇರ್ತದೆ, ಅದನ್ನ ಯಾವ ರೀತಿ ನಿಭಾಯಿಸ್ತೀರಿ?
ಸದ್ಯಕ್ಕೆ ಯಾವುದು ಜವಾಬ್ದಾರಿ ಅಂತ ಕೊಟ್ಟಿಲ್ಲ. ಅದಕ್ಕೆ ಫಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ಜವಾಬ್ದಾರಿ ಅಂತ ಕೊಡ್ತಾರೆ. ಬೇರೆ ಬೇರೆ ಅದ್ರಲ್ಲಿ ಧರ್ಮ ಪ್ರಚಾರ ಇದೆ, ನಮ್ಮ ಮುಡಿಕಟ್ಟೆದಿರುತ್ತೆ, ಪ್ರಸಾದದ್ದಿರುತ್ತೆ, ಆ ಥರ ಬೇರೆ ಬೇರೆ ಜವಾಬ್ದಾರಿ ಇರುತ್ತೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ.
ಹ್ಞೂ.
ಆ ಜವಾಬ್ದಾರಿ ಯಾವ್ದು ಕೊಡ್ತಾರೋ ಅದನ್ನ ಸಂಪೂರ್ಣವಾಗಿ ನಿಭಾಯಿಸ್ತೀವಿ.
ಆಮೇಲೆ ಈ ಕರ್ನಾಟಕ ಛತ್ರ ಸಂಬಂಧಪಟ್ಟಂಗೆ ಆ, ಅದು ಸಂಬಂಧಪಟ್ಟಂಗೆ ಏನಾದ್ರು ಚರ್ಚೆಗಳು ನಡೀತದ ಅಂತ?
ಕರ್ನಾಟಕದ್ದು ಸುಮಾರು ಒಂದು ಮೂರ್ನಾಲ್ಕು ವಿಷಯ ಚರ್ಚೆಯಲ್ಲಿದೆ.
ಹ್ಞೂ
ಅದು ತೊಂಬತ್ತು ವರ್ಷ ಲೀಸ್, ಕಂಟಿನ್ಯೂಯೇಷನ್ ಲೀಸ್ ಇತ್ತು, ಅದನ್ನೇನೋ ಕಟ್ ಡೌನ್ ಮಾಡಿದ್ರು ಧರ್ಮಾರೆಡ್ಡಿ ಅವರು.
ಹ್ಞೂ
ಅದ್ರ ಬಗ್ಗೆನೋ ಮಾತಾಡಿ ಇನ್ನು ಸ್ವಲ್ಪ ಅದ್ರ ಬಗ್ಗೆನೋ ಒಂದು ಇಶ್ಯೂ ಕರ್ನಾಟಕದಿಂದ ರೈಸ್ ಮಾಡ್ತಾ ಇದ್ದಾರೆ. ಮತ್ತೆ ಕರ್ನಾಟಕಕ್ಕೆ ಮೊದಲನೇ ಆರತಿ ಇರೋದು ಇವತ್ತು ತಿರುಪತಿಯಲ್ಲಿ ಕರ್ನಾಟಕದ ವತಿಯಿಂದನೇ ಮೊದಲನೇ ಆರತಿ ಇದೆ.
ಹೌದು.
ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಮೈಸೂರು ಆರತಿ ಅಂತ ಮಾಡ್ತಾರೆ. ಆಮೇಲೆ ಮೈಸೂರು ಧ್ವಜ ಎಕ್ಸ್ಚೇಂಜ್ಗೆ ಅದೇನೋ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಅದು ವರ್ಷದಲ್ಲಿ ಒಂದು ಬಾರಿ ಮಾಡ್ತೀವಿ. ಈ ತರದ ಕಾರ್ಯಕ್ರಮನ ವಿಜೃಂಭಣೆಯಿಂದ ಕರ್ನಾಟಕ ಸರ್ಕಾರನೂ ಮಾಡಬೇಕು, ಆಂಧ್ರ ಸರ್ಕಾರನೂ ನಮ್ಗೆ ಅದಕ್ಕೆ ಇದನ್ನ ಮಾಡ್ಕೊಡ್ಬೇಕು ಅಂತ ಬೋರ್ಡಲ್ಲಿ ಇಡೋನಿದ್ದೀನಿ.
ಹ್ಞೂ ಇನ್ನು ಬೇರೆ ಕರ್ನಾಟಕ ಸಂಬಂಧಪಟ್ಟಂಗೆ ಏನಾದ್ರು ಅಜೆಂಡಾ ಇದೆಯಾ ನಾಳೆ ನಿಮಗೆ ನಿಮ್ಮ ಮೀಟಿಂಗಲ್ಲಿ?
ಕರ್ನಾಟಕದಲ್ಲಿ ಟಿ ಟಿ ಡಿ ದೇವಸ್ಥಾನ ಇದೆ.
ಹ್ಞೂ
ಆ ದೇವಸ್ಥಾನದ ಜೀರ್ಣೋದ್ಧಾರ ಅಂದ್ರೆ ಅದು ನಡೀತಾ ಇರೋ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಮಾಡಬೇಕು. ಮತ್ತೆ ಒಂದು ಬೆಂಗಳೂರು ವೈಯಾಲಿಕಾವಲ್ ಟಿ ಟಿ ಡಿನ ಇನ್ನೊಂದು ದೇವಸ್ಥಾನ ಮಾಡಬೇಕು ಅಂತ ಕರ್ನಾಟಕದಲ್ಲಿ ಒಂದು ದೊಡ್ಡ ಕೂಗಿದೆ.
ಅದು ಬೆಂಗ್ ಬೆಂಗಳೂರಲ್ಲಿ
ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಹೋಗ್ತಾರೆ. ಅದಕ್ಕೊಂದು ಜಾಗದ ವ್ಯವಸ್ಥೆ ಮತ್ತೆ ಅದರಲ್ಲಿ ಹೆಂಗ್ ಮಾಡಬೇಕು ಅನ್ನೋದು ಅದನ್ನು ಒಂದು ಸಬ್ಜೆಕ್ಟು ಕರ್ನಾಟಕದಿಂದ ಇಡಬೇಕು ಅಂತಿದೆ.
ಆಮೇಲೆ ಕೋಲಾರಕ್ಕೆ ಸಂಬಂಧಪಟ್ಟಂಗೆ ಸಿಕ್ಕಾಪಟ್ಟೆ ಜನ ಭಕ್ತಾದಿಗಳು ತಿರುಪತಿ ಹೋಗ್ತಾರೆ. ಬಟ್ ಇಲ್ಲಿ ತಿರುಪತಿಯಿಂದ ಒಂದು ಕಲ್ಯಾಣ ಮಂಟಪ ಅಂತ ಆ ಥರದಾಗಲಿ ಈ ಕೋಲಾರದಲ್ಲಿ ಒಂದು ಪ್ರಯತ್ನ ಆಗಿತ್ತು ಹಿಂದೆ, ಆಮೇಲೆ ಅದು ಸ್ಥಗಿತ ಆಗ್ಬಿಡ್ತು, ಒಳ್ಳೆ ಜಾಗ ಸಿಗಲಿಲ್ಲ ಅಂದ್ಬಿಟ್ಟಿದ್ದೇನೆ. ಇಲ್ಲಿ ನಾಗರಕೋಟೆ ಪಕ್ಕದಲ್ಲಿ ಆಗ್ಬೇಕು ಅಂತ ಹೋಗಿತ್ತು ಅದು, ಆಮೇಲೆ ಏನೋ ಬೇರೆ ಕಾರಣಗಳಿಗೆ ಅದು ಆಗಲಿಲ್ಲ ಅದು. ಸೊ ಆ ಥರದ ಏನೋ ಉದ್ದೇಶ ನಿಮ್ಗೆ? ಯಾಕಂದ್ರೆ ಕೋಲಾರದಿಂದ ಪ್ರತಿನಿತ್ಯ ಜನ ನೂರಾರು ಜನ ಹೋಗ್ತಾರೆ, ಅತಿ ಹೆಚ್ಚು ಜನ ಹೋಗೋದು ಇಲ್ಲಿ ಇಲ್ಲಿ ಕೋಲಾರದಿಂದ ಹೋಗೋದು.
ಸಾವಿರಾರು ಜನ ಹೋಗ್ತಾರೆ
ಸೊ ಹಾಗಾಗಿ ಇಲ್ಲಿ ಆ ಥರದ ಏನಾದ್ರು ಸಮುದಾಯ ಭವನ ಆ ಥರ.
ಕೋಲಾರಕ್ಕೆ ಹೋಗೋದು. ಒಂದು ಸಮುದಾಯ ಭವನ ಅನ್ನೋದಕ್ಕಿಂತ ಜಾಸ್ತಿ ಕೋಲಾರದಲ್ಲಿ ಏನು ಆಗ್ಬೇಕು ಅಂತ ನನ್ನ ಅನಿಸಿಕೆ ಅಂದ್ರೆ, ಈ ತಿರುಪತಿ ರೂಟಲ್ಲಿ ಎಲ್ಲ ಕಮರ್ಷಿಯಲೈಸ್ ಆಗ್ಬೇಕು.
ಹಾಂ,
ತಿರುಪತಿ ತಿರುಪತಿ ರೂಟಲ್ಲಿ ಅದರಲ್ಲಿ ಕೋಲಾರ ಹೆಚ್ಚಿನ ಭಾಗದಲ್ಲಿ ಹೋಗೋದ್ರಿಂದ ಮತ್ತೆ ಜನ ಬಂದು ಕೋಲಾರ ಹಾಲ್ಟ್ ಆಗಿ ಅಥವಾ ಊಟಕ್ಕೆ ತಿಂಡಿಗೆ ನಿಲ್ಸಿ ಹೋಗೋದ್ರಿಂದ ಇದೊಂದು ಕಮರ್ಷಿಯಲ್ ಹಬ್ ರೀತಿ ಆದ್ರೆ ನಿಮ್ ಕಲ್ಯಾಣ, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಇಂಡಸ್ಟ್ರಿಯಲ್ ಎಸ್ಟೇಟು, ಇಂಡಸ್ಟ್ರಿಯಲ್ ಇದು ಎಲ್ಲಾನು ಎಲ್ಲ ಬೆಲ್ಟ್ ಇಲ್ಲಿ ಬಂದಿದೆ. ಅದ್ರ ಜೊತೆಗೆ ಇದನ್ನ ಕಮರ್ಷಿಯಲ್ ಆಗು ಕನ್ವರ್ಟ್ ಮಾಡಿದ್ರೆ ಇಲ್ಲಿನ ಜನನೂ ಜಾಸ್ತಿ ಬಿಡ್ತಾರೆ. ಹೋಗ್ತಾ ಹೋಗ್ತಾ ಇವಾಗ ಸ್ಪೀಡ್ ಟ್ರೈನ್ ಏನ್ ಬರುತ್ತೆ ಅದು ಸ್ಟಾಪ್ ಇರೋದು ಕೋಲಾರಲ್ಲೇ, ಬಂಗಾರಪೇಟೆಲ್ಲ ಕೋಲಾರಲ್ಲಿ ಸ್ಟಾಪ್ ಇದೆ.
ಕೋಲಾರದಲ್ಲಿ ಉದ್ಗುಳ ಕೋಲಾರ ಪಕ್ಕದಲ್ಲೇ.
ಸೊ ಇದು ಇಂಪ್ರೂವ್ ಆಗೋದ್ರಲ್ಲಿ ಏನ್ ಸಮ ಇದಿಲ್ಲ. ಹಂಗಾಗಿ ನೀವು ಚೌಲ್ಟ್ರಿ ಮಾತ್ರ ಕೇಳ್ಬೇಡ್ರಿ, ಇಡೀ ಕೋಲಾರನ ಡೆವಲಪ್ ಮಾಡೋದು ಹೆಂಗೆ ಅಂತ ಅದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡೋದಕ್ಕೆ ಆಗತ್ತೆ.
ಹ್ಞೂ
ಅದು ಆಂಧ್ರ ಸರ್ಕಾರಕ್ಕಿಂತ ಕರ್ನಾಟಕ ಸರ್ಕಾರದ ಮುಖ್ಯ,
ಸೊ ಸರ್ಕಾರ ಕೊಡ್ಬೇಕು ನಿಮ್ಮ.
ಸರ್ಕಾರದಿಂದ ಮಾಡ್ಬೇಕು.
ಮತ್ತೆ ಬೇರೆ ಹಾಂ ಹೇಳಿ.
ಇದು ಕೋ ಇದು ಕೋಲಾರ ಜಿಲ್ಲೆಗೆ ಅಧಿಕಾರ ಬಂದ ಮೇಲೆ ಮೊದಲನೇ ಟೈಮ್ ಬಂದಿರೋದು ಈ ಕೋಲಾರ್ಗೆ ಅಲ್ಲ, ಈ ಸಾರಿ ಹೊಸದಾಗಿ ಹೊಸದಾಗಿ
ನಾನು ಹಿಂದಿನ ಹಿಂದಿನ ಸರ್ಕಾರದಲ್ಲಿ ಸವಿತಾ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷನಾದಾಗ್ಲೂ ಕೂಡ ಇವ್ರ ಮನೆಗೆ ಮೊದಲನೇ ಬಾರಿಗೆ ಬಂದಿದ್ದು, ಇವಾಗ್ಲೂ ಮೊದಲನೇ ಬಾರಿಗೆ ಟಿ ಟಿ ಡಿ ಮೆಂಬರ್ ಆಗಿ ನಾನು ಮೊದಲನೇ ಸರಿ ಬೋರ್ಡ್ ಮೀಟಿಂಗ್ ಹೋಗ್ತಾ ಇರೋದನ್ನು ಇವ್ರ ಮನೆಗೆ ಬರ್ತಾ ಇರೋದು.
ಹ್ಞೂ.
ಮಂಜು ಮತ್ತೆ ಶ್ರೀರಾಮ್ ಅವರು ಮನೆಯಲ್ಲಿ ಇವರು ಸಾವಿರಾರು ಜನ ಶಿಷ್ಯರಿರೋದ್ರಿಂದ ಆ ಪರಂಪರೆನ ದೇವಸ್ಥಾನ ಮೊನ್ನೆ ತಾನೇ ಇನ್ನೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸಾವಿರದ ಎಂಟು ಜನ ನಮ್ಮ ವಾದ್ಯದವರು ಮ- ತಿರುಪತಿಯಲ್ಲಿ ಒಂದು ಕಚೇರಿ ಮಾಡಬೇಕು ಅಂತಿದೀವಿ. ಅದು ಯಾವತ್ತು ಏನು ಅಂತ ಇನ್ನ ಡಿಸೈಡ್ ಮಾಡಿಲ್ಲ.
ಹ್ಞೂ ಇನ್ನು
ನಮ್ಮ ಸಮಾಜ ದೃಷ್ಟಿಯಿಂದ ಮಾಡಬೇಕು ಅಂತ ನಮ್ಮ ಅನಿಸಿಕೆನೂ ಇದೆ. ಮತ್ತೆ ಅದನ್ನ ಹೆಂಗ್ ಮಾಡಬೇಕು ಅಂತ ನಾವೆಲ್ಲ ಕೂತು ಚರ್ಚೆ ಮಾಡ್ತೀವಿ. ಮತ್ತೆ ಕೋಲಾರಿಗೆ ನಾನು ಮೊದಲನೇ ಬಾರಿಗೆ
ಕಲಾವಿದರ
ಮೊದಲು ಬರ್ತೀರಾ?
ಇನ್ನೊಂದ್ಸತಿ ಅಧಿಕಾರ ಬಂದಾಗೂ ಬರ್ತೀನಿ.
ಆಮೇಲೆ ಕೋಲಾರದ ಕಲಾವಿದರು ತುಂಬ ಅಲ್ಲಿ ಸ್ವಾಮಿ ಸೇವೆಯಲ್ಲಿದ್ದಾರೆ. ಅದ್ರಿಂದ ಹೆಚ್ಚು ಹೆಚ್ಚಿಗೆ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಪಡ್ತೀರಾ?
ಈಗಾಗಲೇ ಕರ್ನಾಟಕದಲ್ಲಿ ನಾನು ಸವಿತಾ ಸಮಾಜ ಅಭಿವೃದ್ಧಿ ನಿಗಮದಲ್ಲಿದ್ದಾಗ ಕರ್ನಾಟಕದಲ್ಲಿ ಎಲ್ಲಾ ಮುಜರಾಯಿ ಡಿಪಾರ್ಟ್ಮೆಂಟ್ಗೆ ಮುಜರಾಯಿ ದೇವಸ್ಥಾನಗಳಲ್ಲಿ ಯಾರು ಕಲಾವಿದರಿದ್ದಾರೆ ಮತ್ತೆ ಯಾರು ಮ್, ಅಲ್ಲಿ ಪುರೋಹಿತರಿದ್ದಾರೆ, ಅವ್ರದ್ದು ಇವ್ರದ್ದು ಸಂಬಳ ಭಾರಿ ವ್ಯತ್ಯಾಸ ಇತ್ತು.
ಹ್ಞೂ.
ಅದೆರಡು ಒಂದೇ ಸಂಬಳ ಮಾಡಬೇಕು ಅಂತ ಮಾಡಿದ್ವಿ, ಅದು ಆಗಿದೆ. ಮತ್ತೆ ಆ, ಅಲ್ಲಿ.